ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಪ್ರಕೃತಿ ಚಿಕಿತ್ಸೆಯಲ್ಲಿ ಜಲ ಚಿಕಿತ್ಸೆ ಅನ್ನೋದು ಬಹಳ ಅತ್ಯುತ್ತಮವಾದ ಚಿಕಿತ್ಸೆ ಅಂತಲೇ ಅನ್ಬಹುದು. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಈ ಪ್ರಕೃತಿ ಚಿಕಿತ್ಸೆಗಳನ್ನು ಮಾಡ್ಕೊತಾ ಇದ್ರು. ಹೊಳೆಗಳು, ನದಿಗಳು, ಅಲ್ಲೆಲ್ಲ ಸ್ನಾನ ಮಾಡ್ತಾಯಿದ್ರು. ಅಲ್ಲೇ ಸುಮಾರು ಹೊತ್ತು ನೀರಿನಲ್ಲಿ ಈಜಾಡ್ತಾ ಇದ್ರು. ಇದೆಲ್ಲ ಒಂದು ಜಲಚಿಕಿತ್ಸೆ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಬಾವಿ ಇತ್ತು, ಬೇಕಾದಾಗ ತಣ್ಣೀರಿನ ಸ್ನಾನ ಮಾಡೋರು. ಆದರೆ ಅದರ ವೈಜ್ಞಾನಿಕತೆ ಅವರಿಗೆ ಗೊತ್ತಿರಲಿಲ್ಲ. ನಾವು ಇದರಿಂದ ಮಾಡೋದ್ರಿಂದ ನಮ್ಗೆ ಎಷ್ಟು ಅನುಕೂಲ ಅನ್ನೋದು ಗೊತ್ತಿಲ್ಲ. ಆದರೆ ಇನ್ನೇನಾಗಿದೆ ಅಂದರೆ, ವಿಜ್ಞಾನ ಮುಂದುವರೆದಂತೆ ವೈದ್ಯಕೀಯವಾಗಿ ನಮಗೆ ಆರೋಗ್ಯಕ್ಕೆ ಪೂರಕವಾಗಿ ಈ ಎಲ್ಲ ಚಿಕಿತ್ಸೆಗಳು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ವೈದ್ಯರುಗಳು ನಮಗೆ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪ್ರಕೃತಿ ಚಿಕಿತ್ಸೆಯಲ್ಲಿ ಜಲಚಿಕಿತ್ಸೆ ಬಹಳ ಉತ್ತಮವಾದುದು ಅಂತ ಹೇಳಬಹುದು. ಜಲಚಿಕಿತ್ಸೆಯಲ್ಲಿ ನಮಗೆ ತಣ್ಣೀರನ್ನ ಬಳಕೆ ಮಾಡಿ ಚಿಕಿತ್ಸೆಯನ್ನು ನೀಡ್ತಾರೆ, ಅಥವಾ ಬಿಸಿ ನೀರು ಅಂದರೆ ಉಗುರು ಬೆಚ್ಚಗಿರೋ ನೀರು, ಇವೆರಡನ್ನ ಬಳಕೆ ಮಾಡಿ ನಮಗೆ ಚಿಕಿತ್ಸೆಯನ್ನು ನೀಡ್ತಾರೆ. ಈ ಜಲಚಿಕಿತ್ಸೆಯಿಂದ ಆಗುವ ಲಾಭಗಳು ಏನು ಅಂತ ನಾವು ನೋಡೋದಾದರೆ, ಬಹಳ ಪ್ರಮುಖವಾದದ್ದು ನಮ್ಮ ಹೃದಯಕ್ಕೆ, ಅಂದರೆ ನಮ್ಮ ರಕ್ತನಾಳಗಳನ್ನು ತಣ್ಣೀರಿನ ಸ್ನಾನ ಮಾಡಿದಾಗ ಹಿಗ್ಗಿಸುತ್ತದು. ಅದರಿಂದ ಮತ್ತೆ ರಕ್ತ ಸಂಚಾರ ಏನಿರುತ್ತೆ, ರಕ್ತ ಸಂಚಾರ ತುಂಬ ಚೆನ್ನಾಗಾಗೋದ್ರಿಂದ ನಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡೋ ನಿಟ್ಟಿನಲ್ಲಿ ಜಲಚಿಕಿತ್ಸೆ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಇದರ ಜೊತೆಗೆ ನರ್ವಸ್ ಸಿಸ್ಟಮ್ ಅಂದರೆ ನಮ್ಮ ಮೆದುಳು ಸರಿಯಾಗಿ ಕೆಲಸ ಮಾಡಬೇಕು, ಚುರುಕಾಗಬೇಕು ಅಂತಂದರೆ ತಣ್ಣೀರಿನ ಸ್ನಾನ ಇದೆಯಲ್ಲ, ಅಥವಾ ತಣ್ಣೀರಿನಲ್ಲಿ ಚಿಕಿತ್ಸೆ. ಈ ಪ್ರಕೃತಿ ಚಿಕಿತ್ಸೆಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ, ಒಂದು ಬಾತ್ ಟಬ್ ಇರುತ್ತೆ, ಅಲ್ಲಿ ತಣ್ಣೀರಿರುತ್ತೆ. ತಣ್ಣೀರಿನಲ್ಲಿ ನಾವು ಒಂದು 30 ನಿಮಿಷಗಳ ಕಾಲ ಕೂತ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಕೆಲವು ಜೆಟ್ಗಳಿರುತ್ತೆ, ಅಂದರೆ ಅದನ್ನು ಆ ಒಂದು ಪೈಪ್ ಮುಖಾಂತರ ನಮಗೆ ನೀರನ್ನು ಬಿಡ್ತಾ ಬರ್ತಾರೆ. ತಣ್ಣೀರಾಗ್ಬೋದು, ಬಿಸಿ ನೀರಾಗ್ಬೋದು. ಇದು ಮಾಡೋದ್ರಿಂದ ನಮ್ಮಲ್ಲಿ ರಕ್ತ ಸಂಚಾರ ತುಂಬ ಚೆನ್ನಾಗಾಗುತ್ತೆ, ಮತ್ತು ನಮ್ಮ ಮೆದುಳು ಬಹಳ ಆರೋಗ್ಯಕರವಾಗುತ್ತೆ. ಅಂದರೆ ಈ ಚಿಕಿತ್ಸೆಗಳನ್ನು ಮಾಡೋದ್ರಿಂದ ಒತ್ತಡ ಆಗ್ಬೋದು, ಖಿನ್ನತೆ ಆಗ್ಬೋದು, ಆತಂಕ ಈ ಥರದ್ದು, ಅಂದರೆ ನಮಗೆ ಯಾವ ರೀತಿ ಒತ್ತಡ, ಮುಖ್ಯವಾಗಿ ಸ್ಟ್ರೆಸ್ ಏನು ಹೇಳ್ತೀವಿ ಅದು ಕಮ್ಮಿ ಆಗ್ತಾ ಬರುತ್ತೆ, ಮೈಂಡ್ ಒಂದು ಕಾಮ್ ಆಗ್ತಾ ಬರುತ್ತೆ. ಹಾಗಾಗಿ ಇದು ಬಹಳ ಪ್ರಮುಖವಾದದ್ದು ಅಂತ ಹೇಳ್ಬಹುದು. ಇದರ ಜೊತೆ ನಮ್ಮ ಸ್ನಾಯುಗಳು ಏನಿದೆ, ಮಸಲ್ಗಳು, ಇದು ಸಹ ಒಂದು ಸ್ಟ್ರೆಂಥನ್ ಆಗೋದಕ್ಕೆ ಮತ್ತು ಆರೋಗ್ಯಕರವಾಗಿ ಇರಬೇಕು ಅಂತಂದರೆ ಈ ಜಲಚಿಕಿತ್ಸೆ ಅತ್ಯುತ್ತಮವಾದದ್ದು ಅಂತ ಹೇಳಬಹುದು. ಇದರ ಜೊತೆಯಲ್ಲಿ ನಮ್ಮ ಶ್ವಾಸಕೋಶ ಸಹ ತುಂಬ ಚೆನ್ನಾಗಿರಬೇಕು. ಅಂದರೆ ನಮ್ಮ ಉಸಿರಾಟದ ಪ್ರಕ್ರಿಯೆ ಏನಿದೆ ಅದು ಸರಿಯಾಗಬೇಕು, ನಮ್ಮ ಶ್ವಾಸಕೋಶ ಬಲಯುತವಾಗಬೇಕು ಅಂತಂದರೆ ಜಲಚಿಕಿತ್ಸೆ ಒಂದು ಏನು ಕೆಲಸ ಇದೆ ಅತ್ಯಂತ ಪ್ರಮುಖವಾದದ್ದು ಅಂತಲೇ ಹೇಳ್ಬಹುದು. ಇಲ್ಲಿ ಕೆಲವೊಮ್ಮೆ ನಾವು ಉಗುರು ಬೆಚ್ಚಗಿನ ನೀರನ್ನು ಬಳಕೆ ಮಾಡಿದಾಗ ಇದು ಒಳ್ಳೆ ನಿದ್ದೆನ ಇಂಡ್ಯೂಸ್ ಮಾಡುತ್ತೆ. ಕೆಲವರಿಗೆ ನಿದ್ರಾಹೀನತೆಗಳಿರುತ್ತೆ, ಅದನ್ನು ಇನ್ಸೋಮ್ನಿಯಾ ಅಂತ ನಾವು ಕರಿತೀವಿ, ಒತ್ತಡ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ನಿದ್ರೆ ಬರ್ತಾ ಇರಲ್ಲ. ಅವಾಗೇನಾಗುತ್ತೆ, ಈ ಒಂದು ಜಲಚಿಕಿತ್ಸೆ ನೀಡಿದಾಗ ಒಳ್ಳೆಯ ನಿದ್ದೆ, ಅಂದರೆ ಉತ್ತಮವಾದ ನಿದ್ದೆ, ಕ್ವಾಲಿಟಿ ಸ್ಲೀಪ್ ಅಂತ ನಾವೇನಂತೀವಿ, ಈ ಕ್ವಾಲಿಟಿ ಸ್ಲೀಪನ್ನು ಅವರು ಪಡೀತಾರೆ. ಹಾಗಾಗಿ ಏನೇ ತೊಂದರೆಗಳಿದ್ರು ದೇಹದಲ್ಲಿ ನಾವು ನಿದ್ದೆ ಮಾಡಿದಾಗ ಬಹಳಷ್ಟು ನಮ್ಮ ದೇಹದಲ್ಲಿರುವ ತೊಂದರೆಗಳನ್ನು ದೇಹ ರಿಪೇರ್ ಮಾಡ್ತಾ ಬರುತ್ತೆ. ಅದಕ್ಕೆ ವೈದ್ಯರು ಹೇಳೋದು, ನಿಮಗೆ ಏನಾದರೂ ಹುಷಾರಿಲ್ಲ, ಅನಾರೋಗ್ಯ ಅಂತಂದರೆ ರೆಸ್ಟ್ ಮಾಡಿ ಅಂತಾರೆ. ರೆಸ್ಟ್ ಮಾಡಿ ಅಂತಂದರೆ ನೀವು ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ. ಅಂದರೆ ನಾವು ಮಲಗಿದಾಗ ದೇಹದ ಎಲ್ಲ ರಿಪೇರ್ಗಳು ಏನಿರುತ್ತೆ ಡ್ಯಾಮೇಜ್ ಆಗಿರೋ ಅಂಥದ್ದು ಅದೆಲ್ಲ ಸರಿಯಾದ ರೀತಿಯಲ್ಲಿ ಆಗ್ತಾ ಬರುತ್ತೆ. ಜಲಚಿಕಿತ್ಸೆಯಿಂದಾಗಿ ಈ ರುಮ್ಯಾಟಿಡ್ ಆರ್ಥ್ರೈಟಿಸ್ ಆಗ್ಬೋದು, ಆಟೋ ಇಮ್ಯೂನ್ ಡಿಸಾರ್ಡರ್ಗಳು ಅಂತ ಏನಿರುತ್ತೆ, ಅಂದರೆ ಮಂಡಿ ನೋವು ಆಗ್ಬೋದು, ಬೇರೆ ಬೇರೆ ಥರದ ದೇಹದ ನೋವುಗಳೇನಿದೆ ಅದಕ್ಕೂ ಶಮನ ನೀಡುವಂತಹದ್ದು ಜಲಚಿಕಿತ್ಸೆ ಅಂತಲೇ ಹೇಳಬಹುದು. ಹಾಗಾಗಿ ಜಲಚಿಕಿತ್ಸೆಯನ್ನು ಮಾಡಿದಾಗ ನಮ್ಮ ಇಮ್ಯುನಿಟಿ ಸಹ, ರೋಗ ಪ್ರತಿರೋಧಕ ಶಕ್ತಿನೂ ಸಹ ಉತ್ತಮವಾಗುತ್ತೆ. ಈ ತಣ್ಣೀರಿನ ಸ್ನಾನ ಅಥವಾ ತಣ್ಣೀರಿನ ಒಂದು ಜಲಚಿಕಿತ್ಸೆನ ಕೊಟ್ಟಾಗ ಏನಾಗುತ್ತೆ ಅಂದರೆ, ನಮ್ಮಲ್ಲಿ ವೇಗಲ್ ಟೋನ್ ಅಂತ ಇದೆ. ಅಂದರೆ ಬಹಳಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ವೇಗಸ್ ನರ್ವ್ ಅನ್ನುವಂಥದ್ದು. ಈ ವೇಗಸ್ ನರ್ವ್ ಏನಿದೆ ಇದರ ಪ್ರಮುಖ ಕೆಲಸ ಅಂತಂದರೆ ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಆಕ್ಟಿವೇಟ್ ಮಾಡೋದು. ನಮ್ಮಲ್ಲಿ ಎರಡು ಥರದ ನರ್ವಸ್ ಸಿಸ್ಟಮ್ ಇದೆ, ಒಂದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಮತ್ತೊಂದು parasympathetic nervous system. Sympathetic nervous ಸಿಸ್ಟಮ್ನ ಕೆಲಸ ರಕ್ತದೊತ್ತಡ ಜಾಸ್ತಿ ಮಾಡೋದು, ರಕ್ತದಲ್ಲಿ ಸಕ್ಕರೆಯ ಅಂಶವನ್ನು ಜಾಸ್ತಿ ಮಾಡೋದು, ನಮ್ಮ ಸ್ನಾಯುಗಳನ್ನು ಒಂಥರ ಬಿಗಿತಗೊಳಿಸೋದು. ಅಂದರೆ ನಮಗೆ ಎಲ್ಲಿ ಒಂದು ಫೈಟ್ ಆರ್ ಫ್ಲೈಟ್ ಅಂದರೆ ಒಂದು ಹೋರಾಡೋದು ಅಥವಾ ತಪ್ಪಿಸ್ಕೊಳ್ಳುವ ಒಂದು ಏನಾದರೂ ಅಂತಹ ಸಂದರ್ಭ ಬಂದರೆ ನಮ್ಮ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗ್ತಾ ಬರುತ್ತೆ. ಅಂದರೆ ಯಾವುದೇ ಒಂದು ಸಂದರ್ಭ ನಮಗೆ ಒತ್ತಡವನ್ನು ಉಂಟು ಮಾಡಿದಾಗ ದೇಹದಲ್ಲಿ ಈ ಬದಲಾವಣೆಗಳನ್ನು ನಾವು ನೋಡಬಹುದು. ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಇದು ಕಳೆದ ನಂತರ ದೇಹವನ್ನು ಸಮಸ್ಥಿತಿಗೆ ತರೋದು, ಹೋಮಿಯೋಸ್ಟಾಸಿಸ್ ಅಂತ ಕರಿತೀವಲ್ಲ, ಸಮಸ್ಥಿತಿಗೆ ತರಬೇಕಾದ್ರೆ ಇದನ್ನು ಕೌಂಟ್ರಾಕ್ಟ್ ಮಾಡೋಕ್ಕೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ ಇನ್ನೊಂದು ನರ್ವಸ್ ಸಿಸ್ಟಮ್ ಇದೆ. ಇದರ ಕೆಲಸ ಏನಂತಂದ್ರೆ ಈ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಕಡಿಮೆ ಮಾಡೋ ಅಂಥದ್ದು. ಆವಾಗ ದೇಹ ಒಂದು ನಮ್ಮದು ಏನು ಇದು ಹಾರ್ಟ್ ಬೀಟ್ ಜಾಸ್ತಿ ಆಗಿರುತ್ತೆ, ಅದು ಸಮಸ್ಥಿತಿಗೆ ಬರುತ್ತೆ, ರಕ್ತದೊತ್ತಡ ಸಮಸ್ಥಿತಿಗೆ ಬರುತ್ತೆ, ರಕ್ತದಲ್ಲಿ ಸಕ್ಕರೆಯ ಅಂಶ ಕಡಿಮೆ ಆಗುತ್ತೆ. ಹೀಗೆ ಅದನ್ನ ಕೌಂಟ್ರಾಕ್ಟ್ ಮಾಡಿ ದೇಹವನ್ನ ಒಂದು ಉತ್ತಮ ಸ್ಥಿತಿಗೆ ತರುವಂಥದ್ದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ಇದು ಆಕ್ಟಿವೇಟ್ ಆಗಬೇಕು ಅಂತಂದ್ರೆ ವೇಗಸ್ ನರ್ವ್ ಆಕ್ಟಿವೇಟ್ ಆಗಬೇಕು. ಅದು ಆಗಬೇಕು ಅಂತಂದ್ರೆ ಈ ಕೆಲವೊಮ್ಮೆ ತಣ್ಣೀರಿನ ಸ್ನಾನ ಅಥವಾ ಬಿಸಿ ನೀರಿನ ಉಗುರು ಬೆಚ್ಚಗಿರುವ ಬಿಸಿ ನೀರಿನ ಸ್ನಾನ ಆಗ್ಬೋದು. ಅದರ ಚಿಕಿತ್ಸೆಗಳು ನಾನು ಏನು ಹೇಳ್ತಾ ಬಂದೆ, ಇದನ್ನ ಮಾಡೋದ್ರಿಂದ ನಮ್ಮ ವೇಗಲ್ ಟೋನ್ ಆಕ್ಟಿವೇಟ್ ಆಗಿ ಉತ್ತಮವಾದ ಪರಿಣಾಮವನ್ನ ಬೀರುತ್ತೆ. ಹಾಗಾದ್ರೆ ಈ ಚಿಕಿತ್ಸೆನ ಯಾವ ರೀತಿ ಮಾಡ್ತಾರೆ ಅಂತಂದ್ರೆ, ಒಂದು ದೊಡ್ಡ ಬಾತ್ ಟಬ್ಬಲ್ಲಿ ತಣ್ಣೀರು ಅಥವಾ ಬಿಸಿ ನೀರನ್ನ ತುಂಬಿಸಿ ಅಲ್ಲಿ 30 ನಿಮಿಷ, ಈ ಚಿಕಿತ್ಸಾ ಅವಧಿ 25ರಿಂದ 30 ನಿಮಿಷಗಳು, ಅದಕ್ಕಿಂತ ಜಾಸ್ತಿ ಮಾಡಬಾರ್ದು.
30 ನಿಮಿಷಗಳ ಕಾಲ ನೀರಿನಲ್ಲಿ ಕುತ್ಕೊಳ್ಳೋ ಅಂಥದ್ದು, ಅಥವಾ 30 ನಿಮಿಷಗಳ ಕಾಲ ಒಂದು ಜೆಟ್ ಇರುತ್ತೆ, ಪೈಪ್ ಇರುತ್ತೆ, ಅಲ್ಲಿಂದ ನೀರನ್ನ ಬಿಡ್ತಾ ಬರ್ತಾರೆ ದೇಹದ ಎಲ್ಲ ಭಾಗಗಳಿಗೂ, ಆ ಥರ ಮಾಡೋ ಅಂಥದ್ದು. ಇದನ್ನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆ ಒಂದು ಅವಧಿಯಲ್ಲಿ ದೇಹದಲ್ಲಿ ಕೆಲವೊಂದು ರೀಸೆಟ್ಗಳಾಗುತ್ತೆ, ಏನು ತೊಂದರೆಗಳಿರುತ್ತೆ ಅದೆಲ್ಲ ಸರಿ ಆಗ್ತಾ ಬರುತ್ತೆ. ಹಾಗಾಗಿ ಜಲಚಿಕಿತ್ಸೆಗೆ ಯಾವುದೇ ರೀತಿಯ ಖರ್ಚಿಲ್ಲ, ಮತ್ತು ಯಾವುದೇ ಔಷಧಗಳನ್ನು ಬಳಸದೆ ದೇಹವನ್ನು ಒಂದು ಡಿರೈಲ್ ಆಗಿರುತ್ತೆ. ನಮ್ಮ ದಿನನಿತ್ಯದ ಕೆಲಸದಲ್ಲಿ ನಮ್ಮ ಆರೋಗ್ಯ ಎಲ್ಲೋ ಒಂದು ಕಡೆ ಹಾಳಾಗ್ತಾ ಇರುತ್ತೆ, ಅದನ್ನು ಪುನಃ ಸರಿದಾರಿಗೆ ತರುವಂತಹ ಕೆಲಸವನ್ನ ಈ ನಮ್ಮ ನೈಸರ್ಗಿಕ ಚಿಕಿತ್ಸೆಗಳು ಮಾಡ್ತಾ ಬರುತ್ತೆ. ಇದರ ಜೊತೆಯಲ್ಲಿ ಕೆಲವೊಮ್ಮೆ ಸೋನಾ ಬಾತ್ ಅಂತ ಕರೀತಾರೆ, ಅದನ್ನು ಸಹ ಈ ನೈಸರ್ಗಿಕ ಚಿಕಿತ್ಸೆಗಳಲ್ಲಿ ಬಳಸ್ತಾರೆ. ಸೋನಾ ಬಾತ್ ಅಂತಂದ್ರೆ ಒಂದು ಶಾಖ ಅಂತ ಅಂತೀವಿ. ಮೊದಲೆಲ್ಲ ನಿಮಗೆ ಗೊತ್ತಿರೋ ಹಾಗೆ ಒಂದು ಹೆರಿಗೆಯ ಸಂದರ್ಭದಲ್ಲಿ ಹೆರಿಗೆಯಾದ ನಂತರ ಬಾಣಂತಿಯರಿಗೆ ಬಿಸಿ ನೀರಿನ ಸ್ನಾನ, ತುಂಬ ಬಿಸಿಯಾಗಿರೋ ನೀರಿನ ಸ್ನಾನ ಮಾಡೋರು ಅಥವಾ ಒಂದು ಶಾಖ ಕೊಡೋರು. ಕಾರಣ ಏನಂತಂದ್ರೆ ಬಿಸಿ ಶಾಖ ಕೊಟ್ಟಾಗ ದೇಹದಲ್ಲಿರುವಂಥ ಎಡಿಪೋಸೈಟ್ಸ್ಗಳು ಅದರ ಆ ಬೊಜ್ಜು ಎಲ್ಲೋ ಒಂದು ಕಡೆ ಕಡಿಮೆ ಆಗ್ತಾ ಬರುತ್ತೆ. ಆ ಶಾಖಕ್ಕೆ ಎಲ್ಲೋ ಒಂದು ಕಡೆ ಅದರದ ಒಂದು ಪ್ರಮಾಣ ಇರುತ್ತಲ್ಲ, ಡೆಪಾಸಿಟ್ ಆಗಿರೋದು, ಅದು ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ನಮ್ಮ ರಕ್ತನಾಳಗಳು ಹಿಗ್ಗುತ್ತಾ ಬರುತ್ತೆ. ಇದರಿಂದ ಏನಾಗುತ್ತೆ, ಒಂದು ರಕ್ತ ಸಂಚಾರ ಚೆನ್ನಾಗಾಗುತ್ತೆ ದೇಹದಲ್ಲಿ, ಮತ್ತೆ ಇಮ್ಯುನಿಟಿನೂ ಚೆನ್ನಾಗಾಗುತ್ತೆ. ಮತ್ತೇನಾಗುತ್ತೆ, ನಮ್ಮ ಚರ್ಮದಲ್ಲಿರುವ ಪೋರ್ಸ್ಗಳು, ರಂಧ್ರಗಳಿರುತ್ತಲ್ಲ, ಓಪನ್ ಅಪ್ ಆಗುತ್ತೆ. ಯಾವಾಗ ಒಂದು ಹಬೆ ಸ್ನಾನ ಅಂತಂತೀವಿ, ಸೋನಾ ಬಾತು, ಹಬೆ ಸ್ಟೀಮ್ ಬಾತು, ಸೋನಾ ಬಾತು, ಹಬೆಯ ಸ್ನಾನ ಆಗ್ಬೋದು. ಇದೆಲ್ಲ ಮಾಡಿದಾಗ ಆ ಸ್ಕಿನ್ನಲ್ಲಿರುವಂತಹ ರಂಧ್ರಗಳು ಓಪನ್ ಆಗೋದ್ರಿಂದ ನಮ್ಮ ಒಂದು ಬೆವರುವ ಪ್ರಕ್ರಿಯೆ ಏನಿದೆ ತುಂಬ ಚೆನ್ನಾಗಾಗುತ್ತೆ. ಅದೆಲ್ಲ ಕ್ಲೋಸ್ ಆಗಿದ್ದಾಗ ಈ ಒಂದು ವಿಸರ್ಜನಾಂಗದಲ್ಲಿ ಬೆವರು ಸಹ ಒಂದು ಬಹಳ ಪ್ರಮುಖವಾದದ್ದು. ದೇಹದಲ್ಲಿರುವ ಟಾಕ್ಸಿನ್ಗಳು ಎಲ್ಲ ಹೊರಗಡೆ ಹೋಗಬೇಕು, ಹೆಚ್ಚಾದ ಒಂದು ಲವಣಾಂಶ ಇವೆಲ್ಲ ಹೋಗಬೇಕು ಅಂತಂದ್ರೆ ಬೆವರಬೇಕು ನಾವು. ಇದು ಪೋರ್ಸ್ಗಳು, ರಂಧ್ರಗಳೆಲ್ಲ ಅದು ಏನೋ ಒಂದು ಮುಚ್ಚೋದಾಗ ಆದಾಗ ಈ ಒಂದು ವಿಸರ್ಜನಾಂಗ ಸರಿಯಾದ ಕ್ರಮದಲ್ಲಿ ನಡೀತಾ ಇರಲ್ಲ. ಅದು ಓಪನ್ ಆಗಬೇಕು ಅಂತಂದ ಸಂದರ್ಭದಲ್ಲಿ ಈ ಒಂದು ಹಬೆಯ ಚಿಕಿತ್ಸೆ ಅಂತ ನಾನು ಏನು ಹೇಳಿದೆ, ಸ್ಟೀಮ್ ಬಾತ್ ಆಗಿರ್ಬೋದು ಅಥವಾ ಸೋನಾ ಬಾತ್, ಇವುಗಳನ್ನ ಮಾಡೋದ್ರಿಂದ ಖಂಡಿತವಾಗ್ಲೂ ಈ ಒಂದು ಒಳ್ಳೆಯ ಪರಿಣಾಮವನ್ನು ನಾವು ಪಡಿಬಹುದು. ಇಲ್ಲಿ ಇದಕ್ಕೆ ಬೇಕಾಗುವ ಸಮಯ 15ರಿಂದ 20 ನಿಮಿಷ. ಇದಕ್ಕಿಂತ ಹೆಚ್ಚಿನ ಅವಧಿಯಲ್ಲಿ ನಾವು ಇದು ಯಾವುದೇ ಚಿಕಿತ್ಸೆಗಳನ್ನು ಮಾಡುವ ಹಾಗಿಲ್ಲ. ಅದು ಮಾಡ್ತಾ ಬಂದರೆ ಬ್ಲಡ್ ಪ್ರೆಷರು ಅಥವಾ ಬೇರೆ ಬೇರೆ ತೊಂದರೆ ಇದ್ದವರಿಗೆ ಕಾಯಿಲೆ ಇನ್ನೂ ತೀವ್ರವಾಗಬಹುದು. ಆಮೇಲೆ ರಕ್ತದಲ್ಲಿ ಸಕ್ಕರೆಯ ಅಂಶ ಕಡಿಮೆಯಾಗಿ ಕೊಲಾಪ್ಸ್ ಆಗ್ಬೋದು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ಬೋದು. ಹಾಗಾಗಿ ಇದರ ಜೊತೆಯಲ್ಲಿ ಎಲ್ಲ ಚಿಕಿತ್ಸೆಗಳ ಮಾಡುವ ಮೊದಲು ಡಿಹೈಡ್ರೇಷನ್ ತುಂಬ ಜಾಸ್ತಿ ಆಗುತ್ತೆ. ಈ ಚಿಕಿತ್ಸೆ ನಡೆಯುವ ಸಂದರ್ಭದಲ್ಲಿ ತುಂಬ ಬೆವರೋದ್ರಿಂದ ದೇಹದಲ್ಲಿರುವ ನೀರಿನ ಅಂಶ ಕಡಿಮೆ ಆಗ್ತಾ ಬಂದು ತುಂಬ ಒಂದು ಸುಸ್ತು ಅದೆಲ್ಲ ಆಗುವ ಸಾಧ್ಯತೆ ಜಾಸ್ತಿ. ಹಾಗಾಗಿ 2 ಲೀಟರ್ ನೀರನ್ನು ಕುಡೀರಿ ಅಂತಾರೆ, ಇಲ್ಲ ಮಿನಿಮಮ್ ಕನಿಷ್ಠ ಅಂದರೆ 1 ಲೀಟರ್ ನೀರಾದರೂ ಕುಡಿಬೇಕು ಈ ಚಿಕಿತ್ಸೆಯ ಆರಂಭಕ್ಕೆ ಮೊದಲು. ಹಾಗಾಗಿ ಅದನ್ನು ಕುಡಿದು ನಂತರ ಚಿಕಿತ್ಸೆಯ ನಂತರ ತಣ್ಣೀರಿನ ಸ್ನಾನ ಮಾಡಬೇಕಾಗುತ್ತೆ. ಕಾರಣ ಏನಂತಂದರೆ ಅತಿಯಾದ ಬಿಸಿ ದೇಹದಲ್ಲಿರುತ್ತೆ, ಅದನ್ನು ಸಮಸ್ಥಿತಿಗೆ ತರಬೇಕು. ನಮ್ಮ ಮೆದುಳು, ಹೃದಯ ಇಂಥ ಅಂಗಾಂಗಗಳ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಾರ್ದು ಅಂತಂದರೆ ತಕ್ಷಣ ನಾವು ಕೋಲ್ಡ್ ಶವರ್ ಅಂತ ಮಾಡಬೇಕು. ಇಲ್ಲ ಅಂದರೆ ಒಂದು ಒದ್ದೆ, ತಣ್ಣೀರಿನಲ್ಲಿರುವಂತಹ ಒಂದು ಒದ್ದೆ ಟವಲ್ ಇರುತ್ತಲ್ಲ, ಅದನ್ನು ತಲೆ ಮೇಲೆ ಹಾಕೊಳ್ಳೋದ್ರಿಂದನೂ ಸಹ ಬೇರೆ ರೀತಿಯ ದುಷ್ಪರಿಣಾಮಗಳನ್ನು ನಾವು ತಡೆಗಟ್ಟಬಹುದು. ಹಾಗಾಗಿ ಈ ಚಿಕಿತ್ಸೆಗಳನ್ನು ಮಾಡೋದ್ರಿಂದ ಉತ್ತಮವಾದ, ಅತ್ಯುತ್ತಮವಾದ ಒಂದು ಫಲಿತಾಂಶವನ್ನು ನಾವು ಪಡಿಬಹುದು. ದೇಹದಲ್ಲಿರುವ ಎಲ್ಲ ಕಲ್ಮಶಗಳು ಹೊರಗಡೆ ಹೋಗುತ್ತೆ. ದೇಹದಲ್ಲಿರುವ ಟಾಕ್ಸಿನ್ಸ್ಗಳು ಅಥವಾ ವಿಷಯುಕ್ತ ಪದಾರ್ಥಗಳು ಏನಿರುತ್ತೆ, ಬಿಡುಗಡೆ ಆಗುವಂಥ ಪದಾರ್ಥಗಳೆಲ್ಲ ದೇಹದಿಂದ ಹೊರಹೋಗೋದ್ರಿಂದ ದೇಹ ಅತ್ಯುತ್ತಮವಾಗಿ ಒಂದು ನೈರ್ಮಲ್ಯತೆಯಿಂದ ಕೂಡಿರುತ್ತೆ, ಆರೋಗ್ಯಕರವಾಗಿರುತ್ತೆ. ಹಾಗಾಗಿ ದಿನನಿತ್ಯದ ಬದುಕಿನಲ್ಲಿ ನಾವು ಆರೋಗ್ಯವಾಗಿರಬೇಕು ಅಂದರೆ ಇಂಥ ಸುಲಭದ, ಯಾವುದೇ ಖರ್ಚು ವೆಚ್ಚವಿಲ್ಲದ ಚಿಕಿತ್ಸಾ ವಿಧಾನಗಳನ್ನು ನಾವು ಅನುಸರಿಸುತ್ತೆ ಆದರೆ ಖಂಡಿತವಾಗ್ಲೂ ಒಳ್ಳೆಯ ಆರೋಗ್ಯವನ್ನು ಪಡೆಯಬಹುದಾಗಿದೆ. ನೈಸರ್ಗಿಕ ಚಿಕಿತ್ಸೆಗಳಲ್ಲಿ ಎಣ್ಣೆಯ ಚಿಕಿತ್ಸೆ ಅಂತ ಒಂದಿದೆ, ಬಹಳ ಉತ್ತಮವಾಗಿ ಕೆಲಸ ಮಾಡುತ್ತೆ. ಆಯುರ್ವೇದದಲ್ಲೂ ಸಹ ಈ ಎಣ್ಣೆಯ ಚಿಕಿತ್ಸೆಯನ್ನ ಮಾಡ್ತಾರೆ. ಇಲ್ಲಿ ಎಣ್ಣೆಯ ಚಿಕಿತ್ಸೆ ಅಂದರೆ ಸಾಮಾನ್ಯವಾಗಿ ಈ ಒಂದು ಪ್ರಕೃತಿ ಚಿಕಿತ್ಸೆಯಲ್ಲಿ ಆಯಿಲ್ ಮಸಾಜ್ ಅಂತ ನಾವೇನು ಹೇಳ್ತೀವಿ ಅದನ್ನ ಮಾಡ್ತಾರೆ. ಅದು ಉತ್ತಮವಾಗಿ ಕೆಲಸನ ಮಾಡುತ್ತೆ. ಹಾಗಾದ್ರೆ ಈ ಆಯಿಲ್ ಮಸಾಜ್ ಅಂತ ನಾವು ಏನ್ ಮಾಡ್ತಾರೆ, ಎಣ್ಣೆಯ ಮಾಲಿಶ್, ಇದರಿಂದ ಯಾವ ಯಾವ ರೀತಿ ಅನುಕೂಲ ಆಗುತ್ತೆ ಅಂದ್ರೆ, ಯಾವ ವ್ಯಕ್ತಿಗೆ ನಿದ್ರಾಹೀನತೆ ಇರುತ್ತೆ ಅಂತಹ ವ್ಯಕ್ತಿಗೆ, ಅಂದ್ರೆ ಇನ್ಸೋಮ್ನಿಯಾ ಅಂತ ಕರಿತೀವಿ, ನಿದ್ದೆನೇ ಬರೋದಿಲ್ಲ ಅವ್ರಿಗೆ, ಏನೇ ಮಾಡಿದ್ರು ನಿದ್ದೆ ಬರಬೇಕು ಅಂದ್ರೆ ಅವರು ಒಂದು ಮಾತ್ರೆಗಳನ್ನ ಸೇವನೆ ಮಾಡಬೇಕಾಗಿರುವಂತಹ ಸ್ಥಿತಿಯಲ್ಲಿರ್ತಾರೆ. ಅಂಥವರಿಗೆ ಇದು ಉತ್ತಮವಾಗಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಒತ್ತಡ ನಿರ್ವಹಣೆಯಲ್ಲಿ ಈ ಒಂದು ಆಯಿಲ್ ಮಸಾಜ್ ಅಂತ ನಾವೇನು ಹೇಳ್ತೀವಿ, ಎಣ್ಣೆಯ ಮಾಲಿಶು ಬಹಳ ಉತ್ತಮವಾಗಿ ಕೆಲಸ ಮಾಡುತ್ತೆ. ಕಾರಣ ಏನಂತಂದ್ರೆ ಇದನ್ನ ಮಾಡಿದಾಗ ದೇಹ ಹಗುರ ಆಗ್ತಾ ಬರುತ್ತೆ. ಮತ್ತೆ ದೇಹದಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳಿರುತ್ತೆ, ಪ್ರೆಷರ್ ಪಾಯಿಂಟ್ಸ್ಗಳು. ಆ ಜಾಗವನ್ನ ನಾವು ನವಿರಾಗಿ ಮಾಲಿಶ್ ಮಾಡಿದಾಗ ಏನಾಗುತ್ತೆ, ರಿಲ್ಯಾಕ್ಸೇಷನ್ ತುಂಬಾ ಚೆನ್ನಾಗಾಗುತ್ತೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಪಾದಗಳಿಗೆ ಎಣ್ಣೆನ ಹಚ್ಚಿ ನಾವು ಒಂದು ಬಹಳ ನವಿರಾಗಿ ಮಸಾಜ್ ಮಾಡೋದ್ರಿಂದ ಕಾಲುಗಳು, ಪಾದ, ಮುಖ್ಯವಾಗಿ ಪಾದಗಳಿಗೆ ಮಾಡೋದ್ರಿಂದ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ. ವೇಗಸ್ ನರ್ವ್ ಆಕ್ಟಿವೇಟ್ ಆದರೆ ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಇದು ನಮ್ಮನ್ನ ಒಂದು ಕಾಮ್ ಮತ್ತೆ ಕೂಲ್ ಆಗಿ ಇಡುವಂತಹ ಕೆಲಸ ಮಾಡುತ್ತೆ. ಇದರ ಜೊತೆಯಲ್ಲಿ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆದಾಗ ನಮ್ಮ ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗುತ್ತೆ. ಅಂದ್ರೆ ವಿವೇಕದ ಮೆದುಳು, ಮನುಷ್ಯನ ಮುಂಭಾಗದ ಮೆದುಳು ಏನಿದೆ ಅದು ವಿವೇಕದ ಮೆದುಳು. ಅದು ಯಾವಾಗ ಆಕ್ಟಿವೇಟ್ ಆಗುತ್ತೆ, ನಮ್ಮಲ್ಲಿ ಹೊಸ ಹೊಸ ಆಲೋಚನೆಗಳು, ಕ್ರಿಯೇಟಿವಿಟಿ ಅಂತ ಏನ್ ಕರಿತೀವಿ ಅದು ಹೆಚ್ಚಾಗ್ತಾ ಬರುತ್ತೆ. ನಾವು ಬಹಳ ಕಾಮ್ ಆಗಿರ್ತೀವಿ, ಕೂಲ್ ಆಗಿರ್ತೀವಿ.
ಡಿಸಿಷನ್ ಮೇಕಿಂಗು, ಯಾವದನ್ನ ಯಾವಾಗ ಮಾಡಬೇಕು, ಯಾವ ಕೆಲಸ ಮಾಡಿದ್ರೆ ಅದರಿಂದ ಯಾವ ಪರಿಣಾಮ ಬೀರುತ್ತೆ ಅನ್ನುವ ಒಂದು ಡಿಸಿಷನ್ ಮೇಕಿಂಗು ನಮಗೆ ಗೊತ್ತಾಗುತ್ತೆ. ಕ್ರಿಯೇಟಿವಿಟಿ ಇರುತ್ತೆ. ಈ ಥರ ಅನಾಲಿಸಿಸ್, ತರ್ಕ ಮಾಡ್ತೀವಿ, ಯಾವುದು ಸರಿ ಯಾವುದು ತಪ್ಪು, ಯಾವುದನ್ನ ಮಾಡಬೇಕು ಯಾವುದನ್ನ ಮಾಡಬಾರ್ದು, ಇದೆಲ್ಲ ನಮಗೆ ಗೊತ್ತಾಗೋದು ನಮ್ಮ ಮುಂಭಾಗದ ಮೆದುಳಿನಿಂದ. ಅದು ಆಕ್ಟಿವೇಟ್ ಆಗಬೇಕು ಅಂದರೆ ನಮ್ಮ ವೇಗಸ್ ನರ್ವ್ ಆಕ್ಟಿವೇಟ್ ಆಗಬೇಕು. ವೇಗಸ್ ನರ್ವ್ ಆಕ್ಟಿವೇಟ್ ಆಗಬೇಕು ಅನ್ನೋದಾದರೆ ನಾನು ಹೇಳಿದ ಹಾಗೆ ಈ ಒಂದು ಎಣ್ಣೆಯ ಒಂದು ಮಾಲಿಶ್ ಅಂತ ಏನಂತೀವಿ, ಪಾದಗಳಿಗೆ ಮಾಡೋ ಅಂಥದ್ದು ಅಥವಾ ಕಿವಿಯ ಹಿಂಭಾಗಕ್ಕೆ ಮಾಡೋ ಅಂಥದ್ದು, ಇದನ್ನ ಮಾಡೋದ್ರಿಂದನೂ ಸಹ ನಮ್ಮ ವೇಗಲ್ ಟೋನು ತುಂಬ ಚೆನ್ನಾಗಿರುತ್ತೆ. ಇದರ ಜೊತೆಗೆ ಈ ಒಂದು ಆಯಿಲ್ ಮಸಾಜ್ ಮಾಡಿದಾಗ ಈ ಕೆಲವೊಂದು ಲವಣಗಳು, ಖನಿಜಗಳು ದೇಹದ ಒಳಗಡೆ ಹೋಗೋದ್ರಿಂದ ಯಾವುದೇ ಒಂದು ಎಣ್ಣೆಯಲ್ಲಿ ಬೇಕಾದಷ್ಟು ಒಳ್ಳೆಯ ಅಂಶಗಳಿರುತ್ತೆ. ಯಾವ ಎಣ್ಣೆಯನ್ನು ಬಳಸ್ತೀವಿ, ಕೆಲವು ಸಲ ಮೆಡಿಕೇಟೆಡ್ ಎಣ್ಣೆಗಳು ಅಂದರೆ ಅದಕ್ಕೆ ಕೆಲವೊಂದು ಗಿಡಮೂಲಿಕೆಗಳನ್ನು ಹಾಕಿರ್ತಾರೆ. ಅಂತಹ ಮೆಡಿಕೇಟೆಡ್ ಎಣ್ಣೆಗಳನ್ನು ನಾವು ಒಂದು ಮಸಾಜ್ಗೆ ಬಳಸಿದಾಗ ಅದು ನಮ್ಮ ರಕ್ತ, ನಮ್ಮ ಚರ್ಮದ ರಂಧ್ರಗಳ ಮೂಲಕ ದೇಹದ ಒಳಗಡೆ ಹೋಗಿ ದೇಹದ ಆರೋಗ್ಯವನ್ನು ಕಾಪಾಡಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ನಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡಲು ಈ ಆಯಿಲ್ ಮಸಾಜ್ ಅಂತ ಏನಿದೆ ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮುಖ್ಯವಾಗಿ ಒತ್ತಡ ನಿರ್ವಹಣೆ, ಒತ್ತಡವನ್ನು ಕಮ್ಮಿ ಮಾಡಿ ಒಂದು ಕಾಮ್ ಕೂಲ್ ಮೈಂಡ್ ಸೆಟ್ ಅಲ್ಲಿ ಇರಬೇಕು ಅನ್ನೋದಾದರೆ ಈ ಒಂದು ಆಯಿಲ್ ಮಸಾಜು ಅತ್ಯಂತ ಮುಖ್ಯವಾದದ್ದು. ಹಾಗಾಗಿ ಇಲ್ಲಿ ಬಳಕೆ ಮಾಡುವ ಎಣ್ಣೆಯ ಕ್ವಾಲಿಟಿ ಮತ್ತೆ ಅದನ್ನು ಮಾಡುವ ವ್ಯಕ್ತಿ ಸಹ ಬಹಳ ಮುಖ್ಯ. ಕಾರಣ ಏನಂತಂದ್ರೆ ದೇಹದಲ್ಲಿ ಬಹಳಷ್ಟು ಪ್ರೆಷರ್ ಪಾಯಿಂಟ್ಸ್ಗಳಿರುತ್ತೆ. ಯಾವ ಭಾಗದಲ್ಲಿ ಎಷ್ಟು ಒಂದು ಒತ್ತಡ ಪ್ರೆಷರ್ ಹಾಕಿ ನಾವು ಮಾಲಿಶ್ ಮಾಡಬೇಕು ಅನ್ನೋ ಒಂದು ಪರಿಜ್ಞಾನ ಅಥವಾ ಒಂದು ಸಾಮಾನ್ಯ ಜ್ಞಾನ ಆ ವ್ಯಕ್ತಿಗೆ ಇರಬೇಕು. ಅದರಲ್ಲಿ ಆತ ಪರಿಣಿತಿಯನ್ನ ಪಡೆದಾಗ ಬೇಕಾದಷ್ಟು ನೋವು ನಿವಾರಕ ಥರ, ಈಗ ತುಂಬಾ ತಲೆನೋವಿರುತ್ತೆ ಅಂದಾಗ ಒಂದು ಹೆಡ್ ಮಸಾಜ್ ಎಲ್ಲ ಮಾಡ್ತಾರೆ ಅಂತ ಆಯಿಲ್ ಹಾಕಿ, ಅವಾಗ ಒಂದು ನೋವು ಕಮ್ಮಿ ಆಗ್ತಾ ಬರುತ್ತೆ. ಅದೇ ರೀತಿ ದೇಹದ ಒಂದು ಫೈಬ್ರೋಮಯಲ್ಜಿಯಾ ಅಂತ ಅಂದ್ರೆ ದೇಹದ ನೋವಿರುತ್ತೆ, ಮೈಕೈ ನೋವ್ತಾ ಇರುತ್ತೆ. ಅಂತ ಸಂದರ್ಭದಲ್ಲೂ ಯಾವುದೇ ಕೆಲಸ ಮಾಡದೆ ಮೈಕೈ ನೋವಿರುತ್ತೆ ಕೆಲವು ಸಲ ಸ್ಟ್ರೈನ್ ಆದಾಗ, ಅಂತಹ ಸಂದರ್ಭದಲ್ಲೂ ಆಯಿಲ್ ಮಸಾಜ್ ಮಾಡೋದ್ರಿಂದ ಆ ಒಂದು ಫೈಬ್ರೋಮಯಲ್ಜಿಯಾ ಅಂತ ಏನಿದೆ ಅಂತಹ ತೊಂದರೆ ಆಗ್ಬೋದು, ಮಸ್ಕ್ಯುಲರ್ ಪೇನ್ಗಳಾಗಿರ್ಬೋದು, ತಲೆನೋವು ಆಗಿರ್ಬೋದು. ಆಮೇಲೆ ಇದು ಆಯಿಲ್ ಮಸಾಜ್ ಯಾವಾಗ ಮಾಡ್ತೀವಿ, ನಮ್ಮ ಮೂಳೆಗಳು ಗಟ್ಟಿಯಾಗ್ತಾ ಬರುತ್ತೆ. ಆಮೇಲೆ ಅದು ಚೆನ್ನಾಗಿದ್ದಾಗ ಏನಾಗುತ್ತೆ ಅಂದರೆ ನಮ್ಮ ಎಲ್ಲ ಕಾರ್ಯಚಟುವಟಿಕೆಗಳು ಅದ್ಭುತವಾಗಿ ನಡೆಯುತ್ತೆ. ಹಾಗಾಗಿ ಆಯಿಲ್ ಮಸಾಜ್ಗೆ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಸರಿಯಾದ ಕ್ರಮದಲ್ಲಿ ಮಾಡಬೇಕು. ಒಳ್ಳೆಯ ಒಂದು ಔಷಧಿಯುಕ್ತ ಎಣ್ಣೆಗಳನ್ನು ಬಳಸ್ಕೊಂಡು ಇದನ್ನ ಮಾಡಬೇಕಾಗುತ್ತೆ. ಇದು ಮಾಡೋದ್ರಿಂದ ಅದು ಸೂರ್ಯನ ಬಿಸಿಲಿನಲ್ಲಿ ಆಯಿಲ್ ಮಸಾಜ್ ಮಾಡ್ಕೊಂಡು ನಿಂತರೆ ಇನ್ನೂ ಉತ್ತಮವಾಗಿ ಅದು ಕೆಲಸ ಮಾಡುತ್ತೆ. ಕಾರಣ ಏನಂತಂದ್ರೆ ಅದು ವಿಟಮಿನ್ ಡಿನ ಸೂರ್ಯನ ಬೆಳಕಿನಿಂದ ಉತ್ಪಾದನೆ ಮಾಡೋದ್ರಿಂದ ದೇಹ ಕ್ಯಾಲ್ಸಿಯಂ ಮೆಟಬಾಲಿಸಮ್ ಚೆನ್ನಾಗಾಗೋಗುತ್ತೆ. ಇದು ನಮ್ಮ ಮೂಳೆಗಳನ್ನ ಒಂದು ಸುಸ್ಥಿತಿಯಲ್ಲಿಡಲು ಬಹಳ ಪ್ರಮುಖ ಪಾತ್ರ ವಹಿಸೋದ್ರಿಂದ ಒಂದು ಆಯಿಲ್ ಮಸಾಜ್ ಅಂತ ಏನು ಹೇಳ್ತೀವಿ, ಎಣ್ಣೆಯ ಮಾಲೀಶು, ಇದು ಸಹ ಉತ್ತಮವಾದುದು. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಪ್ರತಿಯೊಬ್ಬರು ವರ್ಷದಲ್ಲಿ ಕೆಲವು ಬಾರಿಯಾದರೂ ಈ ಎಣ್ಣೆ ಮಾಲಿಶು ಮಾಡ್ಕೊಂಡ್ಲಿ ಅನ್ನುವ ಒಂದು ಕಾರಣದಿಂದಾಗಿ ಕೆಲವೊಂದು ಹಬ್ಬಗಳ ಸಂದರ್ಭದಲ್ಲಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡುವ ಪದ್ಧತಿಗಳನ್ನು ಇಟ್ಕೊಂಡಿದ್ರು. ಉದಾಹರಣೆಗೆ ದೀಪಾವಳಿಲಿ ಅವಾಗ ಎಣ್ಣೆ ಹಚ್ಚಿ ಬಿಸಿ ನೀರಿನ ಸ್ನಾನ ಮಾಡೋ ಅಂಥದ್ದು, ಯುಗಾದಿ, ಈ ಥರ ಕೆಲವೊಂದು ಹಬ್ಬದ ಒಂದು ವಿಶೇಷತೆಯ ಜೊತೆಯಲ್ಲಿ ಈ ಕೆಲವೊಂದು ಕ್ರಮಗಳನ್ನು ಅನುಸರಿಸೋದ್ರಿಂದ ವೈಜ್ಞಾನಿಕವಾಗಿ ಇವು ಬಹಳಷ್ಟು ಆರೋಗ್ಯಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಇದ್ವು. ಹಾಗಾಗಿ ಈ ನೈಸರ್ಗಿಕ ಚಿಕಿತ್ಸೆಗಳನ್ನು ಒಟ್ಟಾರೆ ನಾವು ನೋಡೋದಾದರೆ ಅದರಿಂದ ಬಹಳಷ್ಟು ಅನುಕೂಲಗಳಿದೆ. ಯಾವುದೇ ಖರ್ಚು ವೆಚ್ಚ ಇಲ್ಲದಂತೆ ದೇಹಕ್ಕೆ ಪೂರಕವಾದ ಅಂಶಗಳನ್ನು ಇವು ಮಾಡೋದ್ರಿಂದ ಇದನ್ನು ಎಲ್ಲಿ ಸಾಧ್ಯನೋ ಅಲ್ಲಿ ಈ ಒಂದು ಚಿಕಿತ್ಸಾ ವಿಧಾನಗಳನ್ನು ನಾವು ಬಳಕೆ ಮಾಡ್ಕೋಬಹುದು. ನಮಸ್ಕಾರ.